Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ಲು, ಏನು ವಿಶೇಷ ಅಂತ ವಿಡಿಯೋನ ವಾಚ್ ಮಾಡೋದಕ್ಕೆ ಬಂದಿದ್ದೀರಾ? ಹೌದು, ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇದ್ದವರಿಗೆ ಎರಡು ಹೊಸ ರೂಲ್ಸನ್ನು ಜಾರಿಗೆ ಮಾಡಿದ್ದಾರೆ. ಈ ರೂಲ್ಸನ್ನು ಕೆಲವರು ಪಾಲಿಸಿಲ್ಲ ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ಮತ್ತು ಉಚಿತ ಅಕ್ಕಿಯನ್ನು ಬಂದ್ ಕೂಡ ಮಾಡ್ತಾ ಇದ್ದಾರೆ. ಸೊ ಏನಿದರ ಅಪ್ಡೇಟು, ಏನು ಉಚಿತವಾದ ರೇಷನ್ ಮತ್ತು ರೇಷನ್ ಕಾರ್ಡನ್ನು ನಾವು ಬಂದ್ ಮಾಡಿಕೊಳ್ಳದೆ ಉಚಿತವಾಗಿ ಅಕ್ಕಿಯನ್ನು ತಗೊಳ್ಬೇಕು ನಾವು, ಹಾಗೆಯೇ ಸರ್ಕಾರದಿಂದ ಬರುವಂಥ ಹಲವಾರು ಯೋಜನೆಗಳನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಕೆಲಸವನ್ನು ಮಾಡ್ಕೊಳ್ಬೇಕು. ಸುಮಾರು ಜನಕ್ಕೆ ಈ ವಿಷಯಗಳು ಗೊತ್ತಿರೋದಿಲ್ಲ. ರೇಷನ್ ಅಂಗಡಿಗೆ ಹೋದಾಗಲೇ ಅಲ್ಲಿ ತಂಬನ್ನು ಕೊಡುವಾಗ ಅವರು ಕೂಡ ಹೇಳಿರ್ತಾರೆ. ನೀವು ರೇಷನ್ ತಗೊಳ್ಳೋಕ್ಕೆ ನ್ಯಾಯಬೆಲೆ ಅಂಗಡಿಗಳಿಗೆ ಹೋದಾಗ ಅಲ್ಲೂ ಕೂಡ ಎಷ್ಟೋ ಸಲ ಹೇಳಿರ್ತಾರೆ, ಆದರೆ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿರ್ತೀರ. ಅವರು ಕೂಡ ಹೋದಾಗ ಪದೇ ಪದೇ ನಿಮಗೆ ಈ ಒಂದು ವಿಷಯವನ್ನು ಹೇಳಿರ್ತಾರೆ, ಬಟ್ ನೀವು ಅದನ್ನು ಗಮನಕ್ಕೆ ತಗೊಂಡಿರೋದಿಲ್ಲ. ಸೊ ಆ ಒಂದು ರೂಲ್ಸ್ಗಳು ಏನಪ್ಪ ಅಂತ ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ಯೂಸ್ಫುಲ್ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹಾಗೆಯೇ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸ್ಗಳೇ ನಮಗೆ ಮೋಟಿವೇಶ್ನಲ್ ಆಗಿ ಕೂಡ ಇರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ರೇಷನ್ ಕಾರ್ಡ್ನಲ್ಲಿ ಏನು ಅಪ್ಡೇಟ್ ಮಾಡಿಸ್ಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೆಲ್ಲ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ದಿನದಲ್ಲಿ BPL card ಮತ್ತು ಅಂತ್ಯೋದಯ ಕಾರ್ಡ್ಗಳು ಎಷ್ಟು ಮುಖ್ಯವಾಗಿದೆ ಅಂತ ಹೇಳಿದ್ರೆ, ಸರ್ಕಾರದ ಹಲವಾರು ಯೋಜನೆಗಳನ್ನ ನಾವು ಪಡ್ಕೊಳ್ಳೋದಕ್ಕೆ ಈ ಒಂದು ಕಾರ್ಡ್ಗಳು ತುಂಬಾ ಮುಖ್ಯ ಆಗಿದೆ. ಸರ್ಕಾರದ ಲಾಭಗಳನ್ನು ಪಡೆಯೋದಕ್ಕೋಸ್ಕರನೇ ಸರ್ಕಾರ ಕೆಲವೊಂದು ಹೊಸ ರೂಲ್ಸ್ಗಳನ್ನು ಕೂಡ ಜಾರಿಗೆ ತರ್ತಾ ಇರುತ್ತೆ. ಆ ಒಂದು ಅಪ್ಡೇಟ್ಗಳನ್ನೆಲ್ಲ ನಾವು ಮಾಡ್ದೇ ಏನು ಗೊತ್ತಿರೋದಿಲ್ಲ, ಗೊತ್ತಿದ್ರೂ ಅದನ್ನು ಮಾಡಿಸೋದಕ್ಕೆಲ್ಲ ಟೈಮ್ ಇರೋದಿಲ್ಲ. ಇನ್ನು ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ ಇದನ್ನೆಲ್ಲ ಹೇಗೆ ಮಾಡಿಸ್ಬೇಕು ಅಂತ. ನಮ್ಮ ರಾಜ್ಯದಲ್ಲಿ BPL card ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿದಂತಹ ಎಷ್ಟೋ ಬಡ ಕುಟುಂಬಗಳಿಗೆ ಇಲ್ಲ ಅಂತ ಹೇಳಿದ್ರು ಸರ್ಕಾರದಿಂದ 5ರಿಂದ 8 ಸಾವಿರ ರೂಪಾಯಿ ತನಕನೂ ಲಾಭ ಆಗ್ತಾನೇ ಇದೆ. ಇದನ್ನು ಎಷ್ಟೋ ಜನ ಸದುಪಯೋಗ ಪಡಿಸ್ಕೊಂಡು ಅವರವರ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಬೆನಿಫಿಟ್ಸ್ಗಳನ್ನು ಕೊಡುವಂಥ ರೇಷನ್ ಕಾರ್ಡನ್ನು ನಾವು ಎಷ್ಟರ ಮಟ್ಟಿಗೆ ಅಪ್ಡೇಟ್ ಮಾಡಿಸ್ಕೊಂಡು ಇಟ್ಕೊಳ್ಬೇಕು, ಬಂದಂತಹ ಯೋಜನೆಗಳನ್ನೆಲ್ಲ ನಾವು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಎಲ್ಲ ಒಂದು ಅಪ್ಡೇಟ್ಗಳನ್ನ ನಾವು ಮಾಡಿಸ್ಕೊಂಡು ನಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ಚಾಲ್ತಿಯಲ್ಲಿ ಇಟ್ಕೊಳ್ಬೇಕಾಗಿರುತ್ತೆ. ಸೊ ಬನ್ನಿ, ಏನು ಮಾಡಬೇಕು, ಈ ಒಂದು ರೇಷನ್ ಕಾರ್ಡಲ್ಲಿ ಏನೋ ಒಂದು ಬದಲಾವಣೆಯನ್ನು ತಂದಿದ್ದಾರೆ ಅಂತ ಹೇಳಿದ್ರೆ, ಈ KYCಯ ಹೊಸ ರೂಲ್ಸನ್ನು ಕೂಡ ಮಾಡಿದ್ದಾರೆ. ಈ ಹಿಂದೆಯೇ ರಾಜ್ಯ ಸರ್ಕಾರ ಈ KYCಯನ್ನು ಮಾಡಿಸ್ಬೇಕು ಅಂತ ಆದೇಶ ಹೊರಡಿಸಿತ್ತು. ಇದನ್ನೆಲ್ಲ ಮಾಡಿಸೋದಕ್ಕೆ ಅಂತಲೇ ಡಿಸೆಂಬರ್ 3ರಿಂದ 31ರ ತನಕನೂ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸೋದಕ್ಕೂ ಕೂಡ ಅವಕಾಶವನ್ನು ಕೂಡ ಮಾಡಿಕೊಟ್ಟಿತ್ತು. ಎಷ್ಟೋ ಜನರಿಗೆ ಸರ್ವರ್ ಸಮಸ್ಯೆಯಿಂದ ಅದನ್ನು ಕೂಡ ಮಾಡಿಸೋದಕ್ಕಾಗಿರಲಿಲ್ಲ. ಸೊ ಅದನ್ನು ಕೂಡ ಇದ್ದಂಥ ಗಡುವನ್ನು ವಿಸ್ತರಣೆ ಮಾಡಿ ಈಗ ಜನವರಿ 3ರಿಂದ 31ನೇ ತಾರೀಕು ತನಕನೂ ಕೂಡ ವಿಸ್ತರಣೆ ಮಾಡಿದೆ. ಕುಟುಂಬದಲ್ಲಿ ಇರುವಂಥ ಎಲ್ಲ ಸದಸ್ಯರ ಇ-ಕೆವೈಸಿಯನ್ನು ಮಾಡಿಸ್ಕೊಳ್ಳೇಬೇಕು. ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರ ಇ-ಕೆವೈಸಿಯನ್ನು ಎಷ್ಟೋ ಜನ ಮಾಡಿಸಿರೋದಿಲ್ಲ. ಸೊ ಅಂಥವರು ಕೂಡ ಕುಟುಂಬದ ಎಲ್ಲ ಸದಸ್ಯರ ಇ-ಕೆವೈಸಿಯನ್ನು ತಕ್ಷಣವೇ ಮಾಡಿಸ್ಕೊಳ್ಳಿ. ಈ ಒಂದು ಇ-ಕೆವೈಸಿಯನ್ನು ಮಾಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ಮಾಡಿ ಈ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಂಡು ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂತಲೂ ಕೂಡ ಹೇಳ್ತಾರೆ. ಅಲ್ಲಿ ಅವ್ರ ಹತ್ರ ಇನ್ಫಾರ್ಮೇಷನನ್ನು ತಿಳ್ಕೊಂಡು ಆ ಒಂದು ಇ-ಕೆವೈಸಿಯನ್ನು ಮಾಡಿಸ್ಕೊಳ್ಳಿ. ಆ ಇ-ಕೆವೈಸಿಯನ್ನು ಮಾಡಿಸೋದು ಕೂಡ ಕಡ್ಡಾಯವಾಗಿದೆ. ಜೊತೆಗೆ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡನ್ನು ಕೂಡ ಲಿಂಕ್ ಮಾಡಿಸ್ಬೇಕು. ಎಷ್ಟೋ ಜನ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿಸಿರೋದಿಲ್ಲ. ಅಂಥವರು ಕೂಡ ಈ ಒಂದು ಸಮಯದಲ್ಲಿ ಸರ್ಕಾರ ಜಾರಿ ಮಾಡಿರುವಂಥ ಹೊಸ ರೂಲ್ಸ್ಗಳನ್ನು ತಿಳ್ಕೊಂಡು ತಕ್ಷಣವೇ ಮಾಡಿಸೋದ್ರಿಂದ ನಿಮಗೆ ಉಚಿತವಾಗಿ ರೇಷನ್ ಬರೋದು ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಬರುತ್ತೆ. ಎಷ್ಟೋ ಜನ ನೆಗ್ಲೆಕ್ಟ್ ಮಾಡಿ ಏನೂ ಗೊತ್ತಿಲ್ಲ ಅಂತ ಕೂತ್ಕೊಂಡು ಯಾವುದೇ ರೀತಿಯ ಸರ್ಕಾರದ ಬೆನಿಫಿಟ್ಸ್ಗಳು ನಿಮಗೆ ಖಂಡಿತವಾಗಿ ದೊರೆಯೋದಿಲ್ಲ. ಸೊ ಆ ಸರ್ಕಾರದ ಯೋಜನೆಗಳನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಬಂದಂಥ ಹೊಸ ಹೊಸ ರೂಲ್ಸ್ಗಳನ್ನ ಫಾಲೋ ಮಾಡಿಕೊಂಡು ರೇಷನ್ ಕಾರ್ಡ್ಸ್ಗಳನ್ನು ಕೂಡ ಅಪ್ಡೇಟ್ ಮಾಡ್ಕೊಳ್ಬೇಕು. ರೇಷನ್ ಕಾರ್ಡನ್ನು ಹೊಂದಿದಂಥ ಹಲವಾರು ಕುಟುಂಬಗಳು ಮೊದಲು ಮೊಬೈಲ್ ನಂಬರ್ಗೆ OTPಯನ್ನು ಕಳಿಸ್ತಾ ಇದ್ರು. ಆ OTPಯನ್ನು ಹೇಳಿಬಿಟ್ಟು ರೇಷನನ್ನು ತಗೊಳ್ತಾ ಇದ್ರು. ಬಟ್ ಅದನ್ನು ಕೂಡ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಕುಟುಂಬದ ಸದಸ್ಯರಲ್ಲಿ ಯಾರಾರ್ದು ಒಬ್ರದ್ದು ತಂಬನ್ನು ಕೊಟ್ಟು ರೇಷನನ್ನು ಪಡ್ಕೊಳ್ಬೋದಾಗಿದೆ. OTP ವ್ಯವಸ್ಥೆಯನ್ನು ಕೂಡ ರದ್ದು ಮಾಡಿದ್ದಾರೆ. ಈ ಒಂದು OTPಯ ಬಂದನ್ನು ಯಾಕೆ ಮಾಡಿದ್ದಾರೆ ಅಂತ ಹೇಳಿದರೆ, ಎಷ್ಟೋ ಒಂದು BPL ಕುಟುಂಬಗಳು ರೇಷನನ್ನು ತಗೊಂಡು ಹೊರಗಡೆ ಜಾಸ್ತಿ ಬೆಲೆಗೆ ಮಾರ್ತಾಯಿದ್ದು. ಅಂದರೆ ಅವರ ರೇಷನ್ ಕಾರ್ಡನ್ನು ಬೇರೆಯವ್ರ ಹತ್ರ ಕೊಟ್ಟು ಆ ಒಂದು ರೇಷನ್ ಅಂಗಡಿಗೆ ಹೋದಾಗ ಅವ್ರ ನಂಬರ್ಗೆ OTPಯನ್ನು ಕಳಿಸಿದಾಗ ಅವ್ರು OTPಯಲ್ಲಿ ಬೇರೆಯವರು ರೇಷನನ್ನು ತಗೊಳ್ತಾ ಇದ್ರು. ಸೊ ಈ ರೀತಿಯ ಎಲ್ಲ ಒಂದು ಈ ರೇಷನಲ್ಲಿ ಆಗ್ತಾ ಇದ್ದಂಥ ಕೆಲವಾರು ಮೋಸಗಳನ್ನು ಕೂಡ ಕಡಿತಗೊಳಿಸೋದಕ್ಕೆ ಅಂತಲೇ ರಾಜ್ಯ ಸರ್ಕಾರ ಈ ಒಂದು ರೂಲ್ಸನ್ನು ಕೂಡ ಜಾರಿಗೆ ತಂದಿದೆ. ಆಗಲೇ ಎಷ್ಟೋ ರೇಷನ್ ಅಂಗಡಿಗಳಲ್ಲಿ ಕೂಡ ಹೇಳಿರ್ತಾರೆ, OTPಯನ್ನು ಕಳಿಸೋ ವ್ಯವಸ್ಥೆ ಇರೋದಿಲ್ಲ, ತಂಬನ್ನು ಕೊಟ್ಟಿನೇ ಬಯೋಮೆಟ್ರಿಕ್ ಮುಖಾಂತರ ನೀವು ರೇಷನನ್ನು ತಗೊಳ್ಬೋದಾಗಿದೆ. ಸೊ ಎರಡು ಹೊಸ ರೂಲ್ಸ್ಗಳು ರೇಷನ್ ಕಾರ್ಡ್ ಇದ್ದವರಿಗೆ ತುಂಬಾ ಮುಖ್ಯವಾಗಿದೆ. ಸೊ ಆದಷ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನು eKYC ಹಾಗೆಯೇ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಹೇಳಿದ್ರು ನಿಮ್ಮ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ಗಳನ್ನು ಕೂಡ ಲಿಂಕ್ ಮಾಡಿಸಿ. ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದೇ ರೀತಿಯ ಇನ್ಫಾರ್ಮೇಷನ್ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.